ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತದ tejas mk one A ಯುದ್ಧ ವಿಮಾನಗಳಿಗೆ ಶೀಘ್ರದಲ್ಲೇ ಸ್ವದೇಶಿ CASDIC ಜಾಮರ್ಗಳನ್ನು ಅಳವಡಿಸಲಾಗುತ್ತಿದೆ. ಇದರಿಂದಾಗಿ ಇತ್ತೀಚೆಗೆ ಬಳಸಲಾಗುತ್ತಿದ್ದ ಇಸ್ರೇಲಿ ಸ್ಕಾರ್ಪಿಯಸ್ ಎಸ್ಪಿಜೆ ಜಾಮರ್ ವ್ಯವಸ್ಥೆಯನ್ನು ಹಂತ ಹಂತವಾಗಿ ಬದಲಾಯಿಸಲಾಗುತ್ತದೆ. ಇದು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಆತ್ಮನಿರ್ಭರ ಭಾರತದತ್ತ ಮಹತ್ವದ ಹೆಜ್ಜೆ ಎಂದು ಹೇಳಬಹುದು. ಮೊದಲ ಬ್ಯಾಚ್ನ ಎಂಬತ್ಮೂರು tejas mk one A ವಿಮಾನಗಳಿಗೆ ಇಸ್ರೇಲಿ ಕಂಪನಿ ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ನ ಅಂಗಸಂಸ್ಥೆ ಎಲ್ಟಾ ಸಿಸ್ಟಮ್ಸ್ ನಿರ್ಮಿಸಿದ ಸ್ಕಾರ್ಪಿಯಸ್ ಎಸ್ಪಿಜೆ ಜಾಮರ್ಗಳನ್ನು ಬಳಸಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಇದರ ಯಶಸ್ವಿ ಇಂಟಿಗ್ರೇಷನ್ ಕೂಡ ದೃಢಪಟ್ಟಿತ್ತು. ಇಸ್ರೇಲಿ ಜಾಮರ್ನಲ್ಲಿರುವ ಸ್ಟೇರಿಂಗ್ ಮಲ್ಟಿಬೀಮ್ ಎಇಎಸ್ಎ ತಂತ್ರಜ್ಞಾನದ ಮೂಲಕ ನೂರಾರು ಕಿರಣಗಳನ್ನು ಒಂದೇ ಸಮಯದಲ್ಲಿ ಎಲ್ಲ ದಿಕ್ಕುಗಳಿಗೆ ಹರಡಬಹುದು. ಇದರಿಂದ ತೇಜಸ್ ಯುದ್ಧ ವಿಮಾನಗಳು ಆಕಾಶದಿಂದ ಬರುವ ಅಥವಾ ಭೂಮಿ ಆಧಾರಿತ ಶತ್ರು ರೆಡಾರ್ ಮತ್ತು ಕ್ಷಿಪಣಿಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಗೊಂದಲಕ್ಕೊಳಪಡಿಸಲು ಸಾಧ್ಯವಾಗುತ್ತಿತ್ತು. ಇವು ತೂಕದಲ್ಲಿ ಹಗುರವಾಗಿದ್ದು, ಏರ್ ಟು ಏರ್ ಕ್ಷಿಪಣಿಯಂತೆಯೇ ಕಾಣುವ ವಿನ್ಯಾಸದಿಂದ ವಿಮಾನದ ಚುರುಕಿನ ಸಾಮರ್ಥ್ಯದಲ್ಲಿ ಹೆಚ್ಚಿನ ಪರಿಣಾಮ ಬೀರದೆ ಕೆಲಸ ಮಾಡುತ್ತಿತ್ತು. ಆದರೆ ಈಗ ಡಿಆರ್ಡಿಒನ CASDIC Combat Aircraft Systems Development and Integration Centre ಮತ್ತು ಹೈದರಾಬಾದ್ನ D L R L Defence Electronic Research Laboratory ಒಟ್ಟಿಗೆ ಅಭಿವೃದ್ಧಿಪಡಿಸಿರುವ ಸ್ವದೇಶಿ swayam raksha kavach electronic warfare suite ಸಿದ್ಧವಾಗಿದೆ. ಈ ಸ್ವದೇಶಿ ವ್ಯವಸ್ಥೆಯಲ್ಲಿ radar warning receiver R W R ಮುನ್ನೂರ ಅರವತ್ತು ಡಿಗ್ರಿ ಕವಚ ಒಂದೇ ಕ್ಷಣದಲ್ಲಿ ಲಕ್ಷಾಂತರ ರೆಡಾರ್ ಸಿಗ್ನಲ್ಗಳನ್ನು ಸಂಸ್ಕರಿಸುವ ಸಾಮರ್ಥ್ಯ ಹೊಂದಿದೆ. Advanced Self Protection Jammer A S P J, active phased array ತಂತ್ರಜ್ಞಾನ ಹಾಗೂ digital radio frequency memory D R F M ಆಧಾರಿತ ಬಲವಾದ ಜಾಮಿಂಗ್ ವ್ಯವಸ್ಥೆಯನ್ನು ಹೊಂದಿದೆ. ಸ್ವದೇಶಿ ಶೀತಲೀಕರಣ ತಂತ್ರಜ್ಞಾನ. ಮೊದಲು ಆಮದು ಮಾಡಿಕೊಳ್ಳುತ್ತಿದ್ದ ಈ ಘಟಕವನ್ನು ಈಗ ಭಾರತದಲ್ಲೇ ನಿರ್ಮಿಸಲಾಗಿದೆ. ಈ ತಂತ್ರಜ್ಞಾನವು ಎಇಎಸ್ಎ ರೆಡಾರ್ ಮತ್ತು ಆಧುನಿಕ ಕ್ಷಿಪಣಿಗಳ ದಾಳಿಯಿಂದ ರಕ್ಷಣೆ ನೀಡುವ ಸಾಮರ್ಥ್ಯ ಹೊಂದಿದೆ. ರಕ್ಷಣಾ ಸಚಿವಾಲಯದ ಡಿಫೆನ್ಸ್ ಅಕ್ವಿಸಿಷನ್ ಕೌನ್ಸಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ನಲ್ಲಿ ತೊಂಬತ್ತೇಳು ಹೊಸ tejas mk one A ವಿಮಾನಗಳಿಗೆ ಸ್ವದೇಶಿ CASDIC ಜಾಮರ್ ಅಳವಡಿಕೆಗೆ ಅನುಮೋದನೆ ನೀಡಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ನಂತರ ಹಂತ ಹಂತವಾಗಿ ಈ ಹೊಸ ಬ್ಯಾಚ್ ವಿತರಣೆಯಾಗಲಿದೆ. ಮೊದಲ ಬ್ಯಾಚ್ಗೆ ಇಸ್ರೇಲಿ ವ್ಯವಸ್ಥೆ ಬಳಸಿದ ಕಾರಣವೆಂದರೆ ಆ ಸಮಯದಲ್ಲಿ ತುರ್ತು ಕಾರ್ಯಾಚರಣಾ ಅಗತ್ಯಗಳು ಹಾಗೂ ಸೆಮಿಲ್ಯಾಕ್ ಪ್ರಮಾಣೀಕರಣದಲ್ಲಿ ಸ್ವದೇಶಿ ವ್ಯವಸ್ಥೆಗೆ ವಿಳಂಬವಾಗಿತ್ತು. ಆದರೆ ಈಗ ಪ್ರಮಾಣೀಕರಣ ಸಮಸ್ಯೆಗಳು ಬಗೆಹರಿದಿರುವುದರಿಂದ DRDO ನಿರ್ಮಿತ ವ್ಯವಸ್ಥೆ ಸೇರ್ಪಡೆಗೆ ಹಸಿರು ನಿಶಾನೆ ದೊರಕಿದೆ.
ಈ ಸ್ವದೇಶಿ ಜಾಮರ್ನ ವಿಶೇಷತೆ ಎಂದರೆ ಡಿಆರ್ಎಫ್ಎಂ ಆಧಾರಿತ ಮೋಸ ತಂತ್ರಜ್ಞಾನ, ಮಾಡ್ಯುಲರ್ ವಿನ್ಯಾಸ ಹಾಗೂ U V W S Unified Electronic Warfare Suite ಜೊತೆಗಿನ ಸಂಪೂರ್ಣ ಹೊಂದಾಣಿಕೆ. ಇದರಿಂದ ಚೀನಾ ಹೊಂದಿರುವ ಜೆ ಟ್ವೆಂಟಿ ಯುದ್ಧ ವಿಮಾನ ಅಥವಾ ಪಾಕಿಸ್ತಾನದ J F seventeen Block three, K L J seven A AESA ರಡಾರ್ಗಳಂತಹ ಆಧುನಿಕ ಬೆದರಿಕೆಗಳಿಗೂ tejas M K one A ತಕ್ಕ ಪ್ರತಿಕ್ರಿಯೆ ನೀಡಬಲ್ಲದು. ಇದರಿಂದ tejas M K one A ಯುದ್ಧ ವಿಮಾನಗಳ ಉಪಕರಣಗಳನ್ನು ಶೇಕಡ ಎಪ್ಪತ್ತರಷ್ಟು ಭಾಗಕ್ಕಿಂತ ಹೆಚ್ಚು ಸ್ಥಳೀಯವಾಗಿಯೇ ನಿರ್ಮಿಸಲಾಗಿದೆ. ಈಗಾಗಲೇ ಅಳವಡಿಸಲಾಗುತ್ತಿರುವ Uttam aesa radar ನಾನ್ನೂರ ಎಂಬತ್ತು ಟಿ ಆರ್ ಎಂಗಳೊಂದಿಗೆ ಹಾಗೂ ಈ CASDIC E C M pod ಸೇರಿ tejas M K one A ವಿಶ್ವಮಟ್ಟದ ಫೋರ್ ಪಾಯಿಂಟ್ ಫೈವ್ ನಾಲ್ಕು ಪಾಯಿಂಟ್ ಐದನೇ ತಲೆಮಾರಿನ ಯುದ್ಧ ವಿಮಾನವಾಗಿ ಹೊರಹೊಮ್ಮುತ್ತಿದೆ. ಇದರಿಂದ tejas M K one A ವಿಮಾನಗಳು ಗ್ರಿಪನ್ ಇ ಅಥವಾ ಎಫ್ ಸಿಕ್ಸ್ಟೀನ್ ವಿ ಯಂತಹ ಪ್ರಬಲ ಯುದ್ಧ ವಿಮಾನಗಳಿಗೆ ಸಮಾನವಾದ ಶಕ್ತಿಯನ್ನು ಹೊಂದಲಿವೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.